Resolved. ನಾವು ಈ ದೇಶದ ಸೋವರ್ಜನ್ ಆಗಿ, ಸೋಷಿಯಲ್ ಆಗಿ, ಸೋಷಲಿಸ್ಟ್ ಆಗಿ, ಸೆಕ್ಯುಲರ್ ಆಗಿ ಈ ದೇಶವನ್ನು ನಮ್ಮಷ್ಟಕ್ಕೆ ನಾವೇ ಈ ಒಂದು ವ್ಯವಸ್ಥೆಯಲ್ಲಿ ಅರ್ಪಣೆ ಮಾಡಿರ್ತಕ್ಕಂಥ ದಿನ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಎಲ್ಲರಿಗೂ ಜಸ್ಟಿಸ್ ಇದೆ, ಲಿಬರ್ಟಿ ಇದೆ, ಈಕ್ವಾಲಿಟಿ ಇದೆ, ಫರ್ಟಿಲಿಟಿ ಇದೆ ಅಂತಕ್ಕಂಥದ್ದನ್ನ ಈಗ ತಾನೇ ನಾವು ಪೀಠಿಕೆ ಮುಖಾಂತರ ಓದಿದ್ದೇವೆ, ಅರ್ಥನ ಮಾಡ್ಕೊಂಡಿದ್ದೀವಿ. ಇವತ್ತು ಈ ಉದ್ದೇಶ ಬೀದರ್ನಿಂದ ಚಾಮರಾಜನಗರವರೆಗೆ ಸುಮಾರು 2,500 ಕಿಲೋಮೀಟರ್, ಸುಮಾರು 25 ಲಕ್ಷಕ್ಕೂ ಹೆಚ್ಚು ಜನ ಭಾಗವಹಿಸ್ತಾ ಇದ್ದಾರೆ. ಅದಕ್ಕಾಗಿ ಈ ರಾಜ್ಯದ ಜನರ ಪರವಾಗಿ, ಈ ರಾಜ್ಯದ ಜನರ ಪರವಾಗಿ, ನಾಡಿನ ಜನರ ಪರವಾಗಿ, ಇಡೀ ದೇಶದ ಜನರ ಪರವಾಗಿ ಇವತ್ತೇನು ನಾವು ಇವತ್ತು ಆಚರಣೆ ಮಾಡ್ತಿದ್ದೀವಿ, ಅತ್ಯಂತ ಆತ್ಮೀಯದಿಂದ, ಮನದಾಳದಿಂದ ಇವತ್ತು ಖುಷಿಯಾಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ನಮ್ಮ ಸರ್ಕಾರ, ವಿಶೇಷವಾಗಿ ಸಚಿವರಾಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವರು, ಆಮೇಲೆ ಇದರ ಮೇಲೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಈ ಒಂದು ಕಾರ್ಯಕ್ರಮ ವಿಭಿನ್ನವಾಗಿ ಆಗ್ಬೇಕು, ಇಡೀ ದೇಶ, ಇಡೀ ಪ್ರಪಂಚ ಕರ್ನಾಟಕ ರಾಜ್ಯ ಕಡೆ ನೋಡ್ಬೇಕಂತ ಹೇಳಿ ಈ ಒಂದು ಕಾರ್ಯಕ್ರಮ ನಾವು ಇಲ್ಲಿ ಆಯೋಜನೆ ಮಾಡಿದ್ದೀವಿ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಅದೇ ರೀತಿಯಾಗಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಸುಮಾರು 3 ಲಕ್ಷಕ್ಕೂ ಹೆಚ್ಚು ಜನ, ಕರೆಕ್ಟ್ ಏನಮ್ಮ? 3 ಲಕ್ಷನ? 3.5 ಲಕ್ಷಕ್ಕೂ ಹೆಚ್ಚು ಜನ ಸ್ವಯಂ ಪ್ರೇರಿತರಾಗಿ ಆನ್ಲೈನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಪಾರ್ಟಿಸಿಪೇಷನ್ ಅಲ್ಲಿ ಧಾರವಾಡ ಜಿಲ್ಲೆ ನಂಬರ್ 1 ಇದೆ ಅಂತ ಹೇಳಿ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಂಗಾಗಿ ಇಲ್ಲೆಲ್ಲರೂ ತಾವೆಲ್ಲ ಸಾರ್ವಜನಿಕರು ಇವತ್ತೇನು ಸೇರಿದ್ದೀರಿ, ಈ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗ್ಬೇಕು. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವೆಲ್ಲ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕ್ತಕ್ಕಂಥದ ಈ ದೇಶದ ಸಂಸ್ಕೃತಿನ, ಐಕ್ಯತೆನ ನಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತಾ, ಪುನಃ ಮತ್ತೊಮ್ಮೆ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲ ಏನು ಭಾಗವಹಿಸಿದಿರಿ, ನಾನು ವೈಯಕ್ತಿಕ ಪರವಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸಿ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮೆಲ್ಲ ಜಿಲ್ಲಾಡಳಿತ, ವಿಶೇಷವಾಗಿ ಎಲ್ಲ ಶಾಸಕರು ಅವರು ಸಹಕಾರವನ್ನು ನೀಡಿದ್ದಾರೆ, ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅದರ ಜೊತೆಗೆ ಮತ್ತೊಮ್ಮೆ ಎಲ್ಲ ಜಿಲ್ಲಾಡಳಿತ, ಎಲ್ಲ ಅಧಿಕಾರಿ ವೃಂದದವರು, ಸ್ನೇಹಿತರು ಏನು ಕೆಲಸವನ್ನು ಮಾಡಿದಿರಿ, ಇದು ನಿಜಕ್ಕೂ ಶ್ಲಾಘನೀಯ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಶುಭಾಶಯಗಳನ್ನು ತಿಳಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಬೋಲೋ ಭಾರತ್ ಮಾತಾ ಕಿ.
ಕೊಂಡಂತ ಸಚಿವರಿಗೆ ಪ್ರಜಾಪ್ರಭುತ್ವದ ಈ ದಿನದಂದು ಸ್ವಸಹಾಯ ಸಂಘದವರು ತಯಾರಿಸಿದಂತ ಒಂದು ಕೇಕ್ ಅನ್ನ ಕತ್ತರಿಸುವುದರ ಮುಖೇನವಾಗಿ ಈ ಒಂದು ಪ್ರಜಾಪ್ರಭುತ್ವದ ದಿನವನ್ನ ಸಂಭ್ರಮಿಸಲಾಗ್ತಾ ಇದೆ. ಬಂಧುಗಳೇ, ನಿಮ್ಮೆಲ್ಲರ ಸಮ್ಮುಖದಲ್ಲಿ, ನಿಮ್ಮೆಲ್ಲರ ಚಪ್ಪಾಳೆಯ ಸದ್ದಿನಲ್ಲಿ ಈ ಒಂದು ಕೇಕ್ ಅನ್ನ ಕತ್ತರಿಸಿ ಸಂಭ್ರಮಿಸಲಾಗ್ತಾ ಇದೆ. ಸ್ವಸಹಾಯ ಸಂಘದವರು ತಾವೇ ಸ್ವತಃ ತಯಾರಿಸಿದಂತಹ ಈ ಒಂದು ಕೇಕ್ ಅನ್ನ ಇದೀಗ ಮಾನ್ಯ ಸಚಿವರು ಹಾಗೆ ಉಳಿದಂತೆ ಎಲ್ಲ ಜನನಾಯಕರು ಅದನ್ನ ಕತ್ತರಿಸಿ ಈಗ ನಿಮ್ಮೆಲ್ಲರಿಗೆ ಈ ಒಂದು ಪ್ರಜಾಪ್ರಭುತ್ವ ದಿನವನ್ನ ಸಂಭ್ರಮಿಸುವುದಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ ಬಂಧುಗಳೇ.
ನೋಡಿ, ಕೇಕ್ನ ಸವಿಯನ್ನ ಸವಿಬೇಕು ಅಂತ ಒಂದು ಸ್ವಲ್ಪ ಹೊತ್ತು ನಮ್ಮೆಲ್ರಿಗೂ ಕೂಡ ಬಿಸಿಲು ಕಮ್ಮಿ ಆಗಿ ನೆರಳು ಬರ್ತಾ ಇದೆ. ನಾ ಭಾರತ ದೇಶದೊಳಗೋ ನನ್ನೊಳಗೆ ಭಾರತ ದೇಶವೋ ಗೊತ್ತಿಲ್ಲ, ಕರ್ನಾಟಕದೊಳಗೆ ಭಾರತವೋ ಭಾರತದೊಳಗೆ ಕರ್ನಾಟಕವೋ ಗೊತ್ತಿಲ್ಲ. ಭವ್ಯ ಭಾರತದ ಒಂದು ಭಾರತ ಧ್ವಜವನ್ನ ಹಿಡಿದು ಮಧ್ಯದಲ್ಲಿದ್ದಾರೆ ವಿದ್ಯಾರ್ಥಿಗಳು. ಸುತ್ತಲೂ ಕೂಡ ಕರ್ನಾಟಕ ರಾರಾಜಿಸ್ತಾ ಇದೆ. ಇದು ನಮ್ಮ ಕರ್ನಾಟಕದ ಕನ್ನಡದ ಅಭಿಮಾನ ಅಂದ್ರೆ ಅಲ್ವಾ? ಜೋರಾಗಿ ಮತ್ತೊಂದು ಬಾರಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ, ಕನ್ನಡ ತಾಯಿ ಭುವನೇಶ್ವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.